ನಾವು ಒಂದು ಬೆರಳನ್ನ ಬೇರೆಯವ್ರಿಗೆ ತೋರಿಸಿದ್ರೆ ನಾಲ್ಕು ಬೆರಳು ನಮ್ಮನ್ನು ನೋಡ್ತಾ ಇರುತ್ತಂತೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋದೆ. ಆ್ಯಂಡ್ ಯಾ, ಸೊ ಇದು ಸ್ಟೋರಿ. ನಮ್ಮ ಒಂದು ಇಂಟೆಲಿಜೆನ್ಸಿ ಏನಿದೆ ನಾವು ಉದ್ಧಾರ ಆಗೋದಕ್ಕೆ ಬಳಸ್ಕೊಳ್ಬೇಕು, ಬೇರೆದಕ್ಕೆ ಯೂಸ್ ಮಾಡ್ಬೋದಾಗಿತ್ತು. ನೀನು ಯಾಕೆ ಈ ಥರ ಮಾಡಿದೆ? ಸರಿ ಆಯಿತು, ನಿನ್ನ ಮುಖನ ನೀನು ಕನ್ನಡಿಯಲ್ಲಿ ನೋಡ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಕೂಡ ಒಂದು ಸೂಪರ್ ಆಗಿರೋ ಸ್ಟೋರಿ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಆ್ಯಂಡ್ ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ. ಓಕೆ, ಆ್ಯಂಡ್ ನೀವು ಲಾಸ್ಟ್ ವಿಡಿಯೋ ನೋಡಿರ್ಬೋದು, ಒಂದು ಮೋಟಿವೇಶ್ನಲ್ ವಿಡಿಯೋ ಹಾಕಿದ್ದೆ ಅಲ್ವಾ? ಸೊ ಅದು ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅನಿಸುತ್ತೆ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆದರು. ಆ್ಯಂಡ್ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಇದೇ ಥರ ನಾನು ಮೋಟಿವೇಶ್ನಲ್ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ನೀವು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮೋಟಿವೇಶ್ನಲ್ ವೀಡಿಯೋಸ್ ಅಂತಲೇ ಅಲ್ಲ, ಸೊ ಎಸ್, ಬೇರೆ ಥರ ವೀಡಿಯೋಸ್ ಎಲ್ಲ ನೀವು ನೋಡ್ಬೋದು ನನ್ನ ಚಾನಲಲ್ಲಿ, ಓಕೆನಾ? ಆ್ಯಂಡ್ ಸೊ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಮಾಡೋಣ. ಚೆನ್ನಾಗಿದೆ ಸ್ಟೋರಿ, ತುಂಬಾ ಚೆನ್ನಾಗಿದೆ. ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ಟೋರಿ ಕೇಳಿದ್ಮೇಲೆ ಲಾಸ್ಟಲ್ಲಿ, ಓಕೆನಾ? ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಗೆ ಏನನ್ನಿಸ್ತು ಈ ಒಂದು ಸ್ಟೋರಿ ಕೇಳೋದ್ಮೇಲೆ ಅಂತ ನನಗೆ ತಿಳಿಸಿ, ಓಕೆ? ಇದೊಂಥರ ಮೋಟಿವೇಶ್ನಲ್ ಸ್ಟೋರಿ ಥರನೂ ಇದೆ. ಮತ್ತು ಈ ಒಂದು ಸ್ಟೋರಿ ಕೇಳಿದ ಮೇಲೆ ಎಸ್, ನಮ್ಮ ಬಗ್ಗೆ ನಾವು ತಿಳ್ಕೊಳ್ಬೇಕು ಅನ್ನೋ ಒಂದು ಗೊತ್ತಾಗುತ್ತೆ. ಸೊ ಯಾ, ಸ್ಟಾರ್ಟ್ ಮಾಡೋಣ. ನೀವು ಸ್ಟೋರಿ ಕೇಳಿದ್ಮೇಲೆ ನಿಮಗೆ ಡೀಟೇಲಾಗಿ ಅರ್ಥ ಆಗುತ್ತೆ. ನಾನು ತುಂಬ ಎಕ್ಸೈಟಾಗಿ ಇದ್ದೀನಿ. ಸೊ ಅದಕ್ಕೆ ನಾನು ಮಾತಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ don't mind, ಓಕೆನಾ? And let's get into the video. ಇವತ್ತಿನ ಸ್ಟೋರಿ ಏನಪ್ಪ ಅಂತಂದರೆ, ಒಂದು ಆಶ್ರಮದಲ್ಲಿ ಗುರುಗಳು ಮತ್ತು ವಿದ್ಯಾರ್ಥಿಗಳು ಇರ್ತಾರಲ್ವ. ಸೊ ಆಶ್ರಮದಲ್ಲಿ ಗುರುಗಳಂತಿರ್ತಾರೆ. ಸೊ ಅವರು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಅದು ಇದು ಎಲ್ಲ ಹೇಳ್ಕೊಡ್ತಾ ಇರ್ತಾರೆ. ಒಂದು ದಿನ ಒಬ್ಬ ವಿದ್ಯಾರ್ಥಿ ಮನೆಗೆ ಹೋಗೋ ಒಂದು ಸಮಯ ಬರುತ್ತೆ. ಅಂದರೆ ಆ ವಿದ್ಯಾರ್ಥಿದು ಎಲ್ಲೋ ಎಜುಕೇಷನ್ ಮುಗ್ದಿರುತ್ತೆ. ಸೊ ಅವ್ರನ್ನ ಮನೆಗೆ ಕಳಿಸ್ತಾ ಇರ್ತಾರೆ ಗುರುಗಳು, ಆ ಒಂದು ಆಶ್ರಮದ ಹೆಡ್. ಓಕೆ, ಸೊ ಋಷಿ ಮುನಿಗಳು ಏನಾದರೂ ಅಂದ್ಕೊಳ್ಳಿ ನೀವು. ಸೊ ನಾನು ಗುರುಗಳು ಅಂತೀನಿ. ಸೊ ಅವರು ಆ ಒಂದು ಒಬ್ಬ ವಿದ್ಯಾರ್ಥಿನ ಮನೆಗೆ ಕಳಿಸ್ಬೇಕಾಗುತ್ತೆ. ಸೊ ಆ ಟೈಮಲ್ಲಿ ಆ ವಿದ್ಯಾರ್ಥಿ ತುಂಬ ಕಷ್ಟಪಟ್ಟು ಶ್ರದ್ಧೆ ಭಕ್ತಿಯಿಂದ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಎಲ್ಲ ಕಲ್ತ್ಕೊಂಡಿರ್ತಾನೆ.
ದೊಡ್ಡೋರಿಗೆ ಗೌರವ ಅದೆಲ್ಲ ಕೊಟ್ಟು ಒಳ್ಳೆಯ ವಿದ್ಯಾರ್ಥಿ ಥರ, ಒಬೀಡಿಯಂಟ್ ಸ್ಟೂಡೆಂಟ್ ಥರ ಬೆಳೆದಿರ್ತಾನೆ. ಸೊ ತುಂಬ ಬೇಜಾರಾಗುತ್ತೆ ಗುರುಗಳಿಗೆ, ಕಳಿಸ್ಬೇಕಲ್ವ ಮನೆಗೆ ಅಂತೇಳಿ. ಕಳಿಸ್ಬೇಕಾದ್ರೆ ಒಂದು ವರ ಕೊಡ್ತಾರೆ ಗುರುಗಳು ವಿದ್ಯಾರ್ಥಿಗೆ. ಏನಪ್ಪ ಅಂತಂದರೆ, ವಿದ್ಯಾರ್ಥಿ ಮನೆಗೆ ಹೋಗ್ಬೇಕಾದ್ರೆ ಒಂದು ಮ್ಯಾಜಿಕ್ ಮಿರರ್ನ ಗುರುಗಳು ವಿದ್ಯಾರ್ಥಿಗೆ ಕೊಡ್ತಾರೆ. ಸೊ ಆ ಮ್ಯಾಜಿಕ್ ಮಿರರ್ ವಿಶೇಷತೆ ಏನಪ್ಪ ಅಂತಂದರೆ, ಆ ಒಂದು ಮ್ಯಾಜಿಕ್ ಮಿರರಲ್ಲಿ ಯಾರ್ದಾದ್ರೂ ಫೇಸ್ ನೋಡಿದ ತಕ್ಷಣ, I mean ಕಾಣಿಸಿದ ತಕ್ಷಣ, ಸೊ ಅವರಲ್ಲಿರೋ ಕೆಟ್ಟ ಗುಣಗಳೆಲ್ಲ ಕಾಣಿಸ್ಬಿಡುತ್ತೆ, ಆ ವಿದ್ಯಾರ್ಥಿಗೆ ಗೊತ್ತಾಗ್ಬಿಡುತ್ತೆ, ಓಕೆನಾ? ಸೊ ಈ ಥರ ಒಂದು ಮ್ಯಾಜಿಕ್ ಮಿರರ್ನ ವಿದ್ಯಾರ್ಥಿಗೆ ಗುರುಗಳು ಕೊಡ್ತಾರೆ. ಆ ವಿದ್ಯಾರ್ಥಿ ಏನು ಯೋಚನೆ ಮಾಡ್ತಾನೆ ಅಂತಂದರೆ, ಸೊ ಓಕೆ, ನನ್ನ ಒಂದು ಕಷ್ಟಕ್ಕೆ ಈ ಥರ ಒಂದು ಪ್ರತಿಫಲ ಸಿಕ್ಕಿದೆ, ನಾನು ಯಾಕೆ ಈಗಲೇ ಈ ಒಂದು ಮಿರರ್ನ ಅಂದರೆ ಕನ್ನಡಿನ ಟೆಸ್ಟ್ ಮಾಡಬಾರ್ದು ಅಂತ ಅವನಿಗನ್ಸುತ್ತೆ. ನಾನು ಯಾಕೆ ಈ ಒಂದು ಕನ್ನಡಿನ ನಾನು ಪ್ರಯೋಗ ಮಾಡಿ ನೋಡಬಾರ್ದು ಅಂತೇಳಿ ಎದುರುಗಡೆ ಕೂತ್ಕೊಂಡಿರ್ತಾರಲ್ವ, ಸೊ ಅವರ ಗುರುಗಳು, ಸೊ ಅವ್ರ ಗುರುಗಳ ಮುಖವನ್ನು ಆ ಕನ್ನಡಿಯಲ್ಲಿ ನೋಡ್ತಾನೆ. ಅಂದರೆ ಗುರುಗಳ ಮುಖ ಕಾಣಿಸೋ ಥರ ಆ ಕನ್ನಡಿನ ಅವ್ರ ಮುಂದೆ ಇಡ್ತಾನೆ. ಸೊ ಆಗ ನೋಡಿದಾಗ ಆ ವಿದ್ಯಾರ್ಥಿಗೆ ಗೊತ್ತಾಗುತ್ತೆ, ಓಕೆ, ನಮ್ಮ ಗುರುಗಳಲ್ಲೂ ಸಹ ಕೆಟ್ಟ ಗುಣಗಳು ಇದೆ, ಅವರು ಸ್ವಲ್ಪ ಅಹಂಕಾರ ಇದೆ, ಅವ್ರಿಗೆ ಸ್ವಲ್ಪ ಕೋಪ ಇದೆ, ಸೊ ಈ ಥರ ಕೆಟ್ಟ ಗುಣಗಳು ನಮ್ಮ ಗುರುಗಳಲ್ಲೂ ಇದೆ. ನಾನು ಯಾರನ್ನು ತುಂಬ ಒಳ್ಳೆಯವರು, ಅವರಲ್ಲಿ ಏನು ಕೆಟ್ಟ ಗುಣಗಳಿಲ್ಲ ಅಂತ ಅಂದ್ಕೊಂಡಿದ್ನೋ, ಆದರೆ ನಮ್ಮ ಗುರುಗಳಲ್ಲೇ ಆ ಥರ ಕೆಟ್ಟ ಗುಣಗಳಿದೆ ಅಂತೇಳಿ ಅವನಿಗೆ ತುಂಬ ಬೇಜಾರಾಗ್ಬಿಡುತ್ತೆ ಆ ವಿದ್ಯಾರ್ಥಿಗೆ. ಸರಿ ಓಕೆ ಅಂತೇಳಿ ಹೋಗ್ತಾ ಇರಬೇಕಾದ್ರೆ ದಾರಿಯಲ್ಲಿ ಹೀಗೆ ಫ್ರೆಂಡ್ಸು ಅವರು ಇವರು ಸಿಗ್ತಾರೆ. ಸೊ ಅವರು ಮುಖಗಳನ್ನೆಲ್ಲ ನೋಡ್ತಾನೆ ಕನ್ನಡಿ ಇಟ್ಟು, ಈ ಥರ. ಸೊ ಕನ್ನಡಿ ಇಟ್ಕೊಂಡು ಅವರ ಮುಖನ ಕನ್ನಡಿಯಲ್ಲಿ ನೋಡ್ತಾನೆ. ಆದರೆ ಅವರಲ್ಲೂ ಕೂಡ ಎಲ್ಲರಲ್ಲೂ ಒಂದೊಂದು ರೀತಿ ಕೆಟ್ಟ ಗುಣಗಳು ಅವನಿಗೆ ಗೊತ್ತಾಗುತ್ತೆ. ಇದರಿಂದ ಅವನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಓಕೆ, ಯಾರೂ ಒಳ್ಳೆಯವರೇ ಇಲ್ವೇ, ಅವರ ಹಾರ್ಟಲ್ಲಿ ಒಂದು ಪಾಸಿಟಿವ್ ಅನ್ನೋದೇ ಇಲ್ವೇ, ಎಲ್ಲರ ಮನಸ್ಸಲ್ಲೂ ಕೂಡ ಏನಾದರೂ ಒಂದು ಚಿಕ್ಕ ಪುಟ್ಟ ಅದಾಗಿ ಒಂದು ಕೆಟ್ಟ ಗುಣಗಳು ಇದ್ದೇ ಇದೆ ಅಂತ ಅವನಿಗೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ಹೇಗೋ ಹಾಗೋ ಹೇಗೋ ಮನೆಗೆ ಹೋಗ್ತಾನೆ. ಅವರಪ್ಪ ಅವರಮ್ಮ ತುಂಬ ಒಳ್ಳೆಯವರು, ಅಂದರೆ ಅವರಮ್ಮ ತುಂಬಾ ಕೈಂಡ್, ಅವರಪ್ಪ ಒಂದು ಒಳ್ಳೆ ಸ್ಟೇಟಸಲ್ಲಿರೋ ವ್ಯಕ್ತಿ. ಸೊ ಅವ್ರ ಮುಖಗಳನ್ನು ಕನ್ನಡಿಯಲ್ಲಿ ನೋಡ್ತಾನೆ. ಅವರಲ್ಲೂ ಕೂಡ ಕೆಟ್ಟ ಭಾವನೆಗಳು ಇದ್ದೇ ಇರುತ್ತೆ. ಅವ್ರಿಗೂ ಕೂಡ ಒಬ್ಬರಿಗೆ ಕೋಪ ಜಾಸ್ತಿ ಇರುತ್ತೆ, ಒಬ್ಬರಿಗೆ ದುರಾಸೆ, ಆ ಥರ ಈ ಥರ. ಸೊ ಈ ಥರ ಭಾವನೆಗಳೆಲ್ಲ ಅವನಿಗೆ ಕಾಣಿಸ್ದಾಗ ತುಂಬಾ ಬೇಜಾರಾಗ್ಬಿಡುತ್ತೆ. ನಮ್ಮ ತಂದೆ ತಾಯಿಯಲ್ಲೂ ಕೂಡ ಕೆಟ್ಟ ಭಾವನೆಗಳಿದೆಯೇ, ಒಂಥರ ಅಹಂಕಾರ, ಆ ಥರ ಭಾವನೆಗಳಿದೆಯೇ? ಸೊ ಈ ಒಂದು ಪ್ರಪಂಚದಲ್ಲಿ ಯಾರೂ ಒಳ್ಳೆಯವರೇ ಅನ್ನೋರು ಇಲ್ವೇ? ಎಲ್ಲರ ಮನಸ್ಸಲ್ಲೂ ಕೂಡ ಕೆಟ್ಟದಾಗಿ ಇದ್ದೇ ಇದೆ. ಸೊ ಯಾಕೆ ಹೀಗೆ ಅಂತೇಳಿ ಆ ವಿದ್ಯಾರ್ಥಿಗೆ ತುಂಬಾ ಫೀಲ್ ಆಗಿಬಿಡುತ್ತೆ. ನಮ್ಮ ತಂದೆ ತಾಯಿನ ನಾನು ಈ ಥರ ಅಂತ ಅಂದ್ಕೊಂಡಿರಲಿಲ್ಲ, ಅವರು ಈ ಥರ ಯೋಚನೆ ಮಾಡಲ್ಲ, ಅಂದರೆ ದುರಾಸೆ ಪಡಲ್ಲ, ಬೇರೆಯವರು ಬೆಳೆದಾಗ ಒಂಥರ ಏನು ಫೀಲಿಂಗ್ ಅದು ಸಡನ್ನಾಗಿ ನೆನಪಾಗ್ತಾ ಇಲ್ಲ ನನಗೆ. ಈಗ ಬೇರೆಯವರು ಸ್ವಲ್ಪ ಚೆನ್ನಾಗಿ ಬೆಳೀತಾ ಇದ್ದೀರಂದರೆ ನಾವು ಒಂಥರ ಫೀಲ್ ಆಗ್ತೀವಿ ಅಲ್ವಾ ಕೆಲವೊಂದು ಸಲ. ಓಕೆ, ಅವ್ರಿಗೆಲ್ಲ ಚೆನ್ನಾಗಿದೆ, ಅವ್ರ ಲೈಫ್ ಚೆನ್ನಾಗಿದೆ, ಸೊ ನಾವು ಈ ಥರ ಇದ್ದೀವಿ, ಸೊ ನಮಗೇನೂ ಆಗ್ತಾ ಇಲ್ವೇ ಲೈಫಲ್ಲಿ ಚೇಂಜಸ್ಸು. ಸೊ ಆ ಥರ ಎಲ್ಲ ತಿಳ್ಕೊಳ್ತಾ ಇದ್ದಾರೆ ನಮ್ಮ ಪೇರೆಂಟ್ಸು. ನಮ್ಗೆ ಆಸ್ತಿ ಇದೆ, ಎಲ್ಲ ಇದೆ, ಆದರೂ ಕೂಡ ನಮ್ಮ ಪೇರೆಂಟ್ಸ್ ಆ ಥರ ಯೋಚನೆ ಮಾಡ್ತಾರೆ ಅಂತೇಳಿ ತುಂಬಾ ಬೇಜಾರಾಗುತ್ತೆ ಆ ವಿದ್ಯಾರ್ಥಿಗೆ. ಸೊ ಅದಕ್ಕೆ ಮತ್ತೆ ಆ ಒಂದು ಮ್ಯಾಜಿಕ್ ಮಿರರ್ನ ತೊಗೊಂಡೋಗಿ ಮತ್ತೆ ಆಶ್ರಮಕ್ಕೆ ಹೋಗಿ ಆ ಗುರುಗಳನ್ನು ಭೇಟಿ ಮಾಡ್ತಾರೆ. ಆ ಗುರುಗಳೇ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಹೋಗಬೇಕಾದ್ರೇ ನಿಮ್ಮ ಮುಖನ ಕನ್ನಡಿಯಲ್ಲಿ ನೋಡಿದೆ, ನಿಮ್ಮಲ್ಲೂ ಕೂಡ ಕೆಟ್ಟ ಗುಣಗಳಿತ್ತು, ಮತ್ತು ದಾರಿಯಲ್ಲಿ ಹೋಗ್ಬೇಕಾದ್ರೆ ತುಂಬ ನಾನು ಪರೀಕ್ಷೆ ಮಾಡಿದೆ, ಆದರೆ ಎಲ್ಲರಲ್ಲೂ ಒಂದಲ್ಲ ಒಂದು ವಿಭಿನ್ನವಾದ ಕೆಟ್ಟ ಗುಣಗಳನ್ನು ನಾನು ಪತ್ತೆ ಮಾಡಿದೆ. ಆ್ಯಂಡ್ ನಮ್ಮ ತಂದೆ ತಾಯಿಯಲ್ಲೂ ಕೂಡ ಕೆಟ್ಟ ಗುಣಗಳು ಇದೆ. ಸೊ ಅಹಂಕಾರ, ದುರಾಸೆ, ಆ ಥರದ್ದೆಲ್ಲ ಇದೆ. ಅದರಿಂದ ನನಗಿನ್ನೂ ತುಂಬ ಬೇಜಾರಾಗೋಯಿತು. ಸೊ ಅದಕ್ಕೆ ನಾನು ನಿಮ್ಮ ಹತ್ರ ಬಂದೆ, ಸೊ ಮಾತಾಡೋಣ ಅಂತೇಳಿ ಅಂತ ಹೇಳ್ತಾನೆ. ಈ ಮಾತುಗಳನ್ನು ಕೇಳಿಬಿಟ್ಟು ಗುರುಗಳಿಗೆ ನಗು ಬಂದ್ಬಿಡುತ್ತೆ, ನಕ್ಕು ಬಿಡ್ತಾರೆ. ನೀನು ಈ ಒಂದು ಸಮಯನ ಬೇರೆದಕ್ಕೆ ಯೂಸ್ ಮಾಡ್ಬೋದಾಗಿತ್ತು, ನೀನು ಯಾಕೆ ಈ ಥರ ಮಾಡಿದೆ? ಸರಿ ಆಯಿತು, ನಿನ್ನ ಮುಖನ ನೀನು ಕನ್ನಡಿಯಲ್ಲಿ ನೋಡ್ಕೊಂಡಿದ್ಯಾ ಅಂತ ಹೇಳ್ತಾರೆ ಗುರುಗಳು. ಸರಿ ಆಯಿತು ಗುರುಗಳೇ, ನಾನು ನೋಡ್ಕೊಳ್ತೀನಿ ಅಂತ ಮುಖನ ತಗೊಂಡು ನೋಡ್ಕೊತಾನೆ, ಅವರ ಮುಖನ ಕನ್ನಡಿಯಲ್ಲಿ ನೋಡ್ಕೊತಾನೆ. ಸೊ ಅವನಲ್ಲೂ ಕೂಡ ಕೆಲವು ಕೆಟ್ಟ ಗುಣಗಳು ಇರುತ್ತೆ. ಆರೋಗೆಂಟ್ ಪರ್ಸನ್, ದುರಹಂಕಾರ, ಅಹಂಕಾರ, ಮೋಸ, ವಂಚನೆ, ಅದು ಇದು, ಸೊ ಬೇಕಾದಷ್ಟು ಇರುತ್ತೆ ಅವರಲ್ಲೂ ಕೂಡ. ಸೊ ಅದಕ್ಕೆ ಆ ವಿದ್ಯಾರ್ಥಿ ಶಾಕ್ ಆಗಿಬಿಡ್ತಾನೆ, ಓ ಮೈ ಗಾಡ್, ನನ್ನ ಮನಸ್ಸಲ್ಲೂ ಕೂಡ ಈ ಥರ ಒಂದು ಭಾವನೆಗಳಿದೆಯಾ ಅಂತೇಳಿ ಫುಲ್ಲು ಶಾಕ್ ಆಗಿಬಿಡ್ತಾನೆ. ಸೊ ಆಗ ಗುರುಗಳು ಹೇಳ್ತಾನೆ, ಅಲ್ಲ ನೀನು ಫಸ್ಟು ನಿನ್ನನ್ನು ನೀನು ನೋಡ್ಕೊಳ್ದಿರಾ ನೀನು ಬೇರೆಯವ್ರದ್ದೆಲ್ಲ ಚೆಕ್ ಮಾಡೋದಕ್ಕೆ ಹೋಗಿದೆಯಲ್ಲ, ಅವ್ರ ಮನಸ್ಸಲ್ಲಿ ಏನಿದೆ, ಇವ್ರ ಮನಸ್ಸಲ್ಲಿ ಏನಿದೆ, ಒಂದು ಅವ್ರು ಏನು ತಿಳ್ಕೊತಾ ಇದ್ದಾರೆ ಮನಸ್ಸಲ್ಲಿ ಅಂತೇಳಿ ಚೆಕ್ ಮಾಡೋದಕ್ಕೆ ಹೋಗಿದೆಯಲ್ವಾ. ಸೊ ನೀನು ನೋಡ್ಕೊಂಡ ನಿನ್ನ ಮನಸ್ಸಲ್ಲಿ ಏನೇನೆಲ್ಲ ಇದೆ ಅಂತೇಳಿ ಬೇರೆಯವ್ರನ್ನ ಜಡ್ಜ್ ಮಾಡೋಕ್ಕೆ ಹೋಗ್ತಾ ಇದೀಯಾ. ಹೋಗೋದಕ್ಕೆ ಜಡ್ಜ್ ಮಾಡೋದಕ್ಕೆ ನೀನು ಆ ಒಂದು ಮ್ಯಾಜಿಕ್ ಮಿರರ್ನ ನೀನು ಯೂಸ್ ಮಾಡ್ಕೊಂಡಿದ್ಯಾ. ಅದ್ರ ಬದಲು ನಿನಗೆ ಯೂಸ್ ಆಗಲಿ, ನಿನ್ನಲ್ಲಿರೋ ಕೆಟ್ಟ ಗುಣಗಳನ್ನು ನೀನು ಕಡಿಮೆ ಮಾಡಿಕೊಂಡು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಬೆಳೀಲಿ ಅಂತೇಳಿ ನಾನು ಈ ಒಂದು ಮ್ಯಾಜಿಕ್ ಮಿರರ್ನ ನಿನಗೆ ಕೊಟ್ಟಿದ್ದು. ಆದರೆ ನೀನೇನು ಮಾಡಿದೆ, ನೀನು ಬೇರೆಯವರಲ್ಲಿರೋ ತಪ್ಪುಗಳನ್ನು ಕಂಡುಹಿಡಿಯೋದಕ್ಕೆ ಹೋದೆ, ನಿನ್ನ ಒಂದು ಟೈಮ್ನ ವೇಸ್ಟ್ ಮಾಡಿಕೊಂಡೆ ಅಂತ ಗುರುಗಳು ಹೇಳ್ತಾರೆ. ಸೊ ಎಸ್ ಅಲ್ವಾ, ಒಂದೊಂದು ಸಲ ನಾವೇನು ಮಾಡ್ತೀವಿ ಅಂದರೆ ನಮ್ಮಲ್ಲಿರೋ ಕೆಟ್ಟ ಒಂದು ಗುಣಗಳನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳಲ್ಲ, ಬೇರೆಯವರಲ್ಲಿ ಏನಿದೆ ಅಂತ ನಾವು ನೋಡೋಕೆ ಹೋಗ್ತೀವಿ, ಅವರನ್ನು ಜಡ್ಜ್ ಮಾಡೋಕೆ ಹೋಗ್ತೀವಿ ಕೆಲವೊಂದು ಸಲ. ಎಸ್, ಅಫ್ಕೋರ್ಸ್ ಯಾರು ಓಕೆ ನಾನು ಪರ್ಫೆಕ್ಟ್ ಎಲ್ಲದರಲ್ಲೂ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ಪ್ರತಿಯೊಬ್ಬರು ವಿಭಿನ್ನವಾಗಿರ್ತಾರೆ, ವಿಭಿನ್ನವಾಗಿ ಯೋಚನೆ ಮಾಡ್ತಾರೆ ಅಲ್ವಾ, ಏನಂತೀರಾ? ಸೊ ಎಸ್, ನಾನು ಕೂಡ ವಿಭಿನ್ನವಾಗಿ ಯೋಚನೆ ಮಾಡ್ತೀನಿ, ನೀವು ಕೂಡ ಅದೇ ಥರ ಯೋಚನೆ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಯೋಚನೆಗಳು ಬೇರೆ ಥರ ಇರುತ್ತೆ ಅಲ್ವಾ. ಎಲ್ಲರೂ ಒಂದೇ ಥರ ಯೋಚನೆ ಮಾಡಲ್ಲ. ನಾನು ಯೋಚನೆ ಮಾಡೋದು ಬೇರೆ ಥರ, ನೀವು ಯೋಚನೆ ಮಾಡೋದು ಬೇರೆ ಥರ. ಸೊ ಎಲ್ಲರ ಮನಸ್ಸಲ್ಲೂ ಗ್ರೀಡಿ, ಆರೋಗೆನ್ಸಿ, ಅಟ್ಯಾಚ್ಮೆಂಟ್, ಸೊ ಈ ಥರ ಒಂದು ಭಾವನೆಗಳು, ಹ್ಯಾಂಗರ್, ಕೋಪ, ಸೊ ಈ ಥರದ್ದೆಲ್ಲ ಇರೋದು ಕಾಮನ್ ಅಲ್ವಾ. ಸೊ ಒಬ್ಬೊಬ್ಬರಲ್ಲಿ ಒಂದೊಂದು ಜಾಸ್ತಿ ಇರುತ್ತೆ. ಈಗ ನನಗೆ ಸ್ವಲ್ಪ ಕೋಪ ಜಾಸ್ತಿ ಬಂದ್ಬಿಡುತ್ತೆ, ಅದೊಂದು ನನ್ನ ಕೆಟ್ಟ ಗುಣ, ಅದು ತುಂಬ ಕ್ವಿಕ್ಕಾಗಿ ಕೋಪ ಬರುತ್ತೆ ನನಗೆ. ಸೊ ಎಸ್, ಅದು ನನ್ನಲ್ಲಿರೋ ಒಂದು ಕೆಟ್ಟ ಗುಣ. ಎಸ್, ಅಫ್ಕೋರ್ಸ್ ಎಲ್ಲರೂ ಒಂದೇ ಥರ ಇರಬೇಕು ಅಂತ ಆಗಲ್ಲ ಅಲ್ವಾ. ನಮ್ಮಲ್ಲಿರೋ ಕೆಟ್ಟ ಗುಣಗಳನ್ನು ನಾವು ಯಾವ ರೀತಿ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು, ಎಷ್ಟು ಹಿಡಿತದಲ್ಲಿ ಇಟ್ಕೊಳ್ಬೇಕು ಅಂತ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಒಂದು ಲೈಫ್ನ ಒಂದು ಚೆನ್ನಾಗಿ ಲೀಡ್ ಮಾಡೋದಕ್ಕೆ ನಮ್ಮ ಒಂದು ಇಂಟೆಲಿಜೆನ್ಸಿನ ಯೂಸ್ ಮಾಡಬೇಕು. ಓಕೆ, ಬಟ್ ಅದನ್ನು ಬಿಟ್ಟು ಬೇರೆಯವರಲ್ಲಿರೋ ಕೆಟ್ಟ ಗುಣಗಳನ್ನು, ತಪ್ಪುಗಳನ್ನು ಹುಡ್ಕೋಕ್ಕೆ ಹೋಗೋದು ಎಷ್ಟು ಸರಿ ಅಲ್ವಾ? ಸೊ ಅದಕ್ಕೆ ನಮ್ಮ ಒಂದು ಇಂಟೆಲಿಜೆನ್ಸ್ ಏನಿದೆ ಅದನ್ನು ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಳೋದಕ್ಕೆ ಬಳಸಬೇಕು. ಬೇರೆಯವರಲ್ಲಿರೋ ಒಂದು ಕೆಟ್ಟ ಗುಣಗಳನ್ನು ಜಡ್ಜ್ ಮಾಡೋದಕ್ಕಾಗಲ್ಲ. ಎಸ್, ಅಫ್ಕೋರ್ಸ್ ಎಲ್ಲರಲ್ಲೂ ಇರೋದು ಕಾಮನ್ನೇ. ಅವರು ಗುರುಗಳು ಹೇಳ್ದಾಗೆ, ಸೊ ಏನು ಹೇಳಿದ್ರು ವಿದ್ಯಾರ್ಥಿಗೆ, ನಿನ್ನ ಒಂದು ಇಂಟೆಲಿಜೆನ್ಸಿನ ಬೇರೆಯವರಲ್ಲಿ, I mean ಬೇರೆಯವರಲ್ಲಿ ಕೆಟ್ಟ ಗುಣಗಳನ್ನು ಹುಡ್ಕೋ ಬದಲು ಆ ಒಂದು ಕೆಲಸನ ಫಸ್ಟು ನೀನು ಮಾಡಿದರೆ, ಅಂದರೆ ನಿನ್ನ ಮುಖನ ನೋಡ್ಕೊಂಡಿದ್ರೆ ಕನ್ನಡಿಯಲ್ಲಿ ನಿನಗೆ ಆರಾಮಾಗಿ ಗೊತ್ತಾಗಿರೋದು. ನೀನು ಅದರಿಂದ ನಿನ್ನ ಒಂದು ಲೈಫ್ನ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಇದ್ದೆ. ಓಕೆ, ನನ್ನಲ್ಲಿ ಈ ಥರ ಕೆಟ್ಟ ಗುಣಗಳಿದೆ, ಓಕೆ, ಸೊ ಇದನ್ನೆಲ್ಲ ಬಿಟ್ಟು ನನ್ನಲ್ಲಿ ಒಂದು ಚೇಂಜಸ್ನ ಮಾಡ್ಕೊಳ್ಬೇಕು ಅಂತ ನೀನು ಯೋಚನೆ ಮಾಡ್ತಾ ಇದ್ದೆ. ಅದು ಬಿಟ್ಟು ನೀನು ನಿನ್ನ ಒಂದು ಬುದ್ಧಿನ ಬೇರೆದಕ್ಕೆ ಯೂಸ್ ಮಾಡಿದ್ದೀಯಾ ಅಂತ ಹೇಳಿದ್ರು ಅಲ್ವಾ? ಸೊ ಎಸ್, ಅದಕ್ಕೆ ನಾವು ಒಂದು ಬೆರಳನ್ನ ಬೇರೆಯವ್ರಿಗೆ ತೋರಿಸಿದ್ರೆ ನಾಲ್ಕು ಬೆರಳು ನಮ್ಮನ್ನು ನೋಡ್ತಾ ಇರುತ್ತಂತೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋದೆ. ಆ್ಯಂಡ್ ಯಾ, ಸೊ ಇದು ಸ್ಟೋರಿ. ನಮ್ಮ ಒಂದು ಇಂಟೆಲಿಜೆನ್ಸಿ ಏನಿದೆ ನಾವು ಉದ್ಧಾರ ಆಗೋದಕ್ಕೆ ಬಳಸ್ಕೊಳ್ಬೇಕು, ಬೇರೆಯವರಲ್ಲಿರೋ ತಪ್ಪುಗಳನ್ನು ಕಂಡುಹಿಡಿಯೋದಕ್ಕೆ ನಾವು ಬಳಸಬಾರ್ದು. ಎಸ್, ಅಫ್ಕೋರ್ಸ್ ಲೈಫ್ ಅಂದಮೇಲೆ ಕಷ್ಟ ಸುಖ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದಿದ್ದೆ ಅಲ್ವಾ? ಸೊ ಎಲ್ಲನೂ ಫೇಸ್ ಮಾಡ್ತಾ ಮುಂದಕ್ಕೆ ಹೋಗಲೇಬೇಕು. ಎಲ್ಲರಿಗೂ ಇರೋದು ಒಂದೇ ಲೈಫ್ ಅಲ್ವಾ? ಸೊ ಇವತ್ತಿನ ಸ್ಟೋರಿ ಹೇಗನ್ನಿಸ್ತು ನಿಮಗೆ? ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದೇ ಥರ ನಿಮಗೆ ಸ್ಟೋರೀಸ್ ಬೇಕು ಅಂತಂದರೆ ಪ್ಲೀಸ್ ತಿಳಿಸಿ, ಓಕೆನಾ? ಆ್ಯಂಡ್ thank you friends, ಇಲ್ಲಿಗೆ ಎಂಡ್ ಮಾಡ್ತೀನಿ ವಿಡಿಯೋ. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you, ಬಾಯ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಯಾವಾಗಲೂ ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಬಿಂದಾಸ್ ಆಗಿರಿ. ನಿಮ್ಮ ಬಗ್ಗೆ ನೀವೇ ಕೇರ್ ತೊಗೊಳ್ಬೇಕು, ಬೇರೆಯವ್ರು ಯಾರು ಬಂದು ನಿಮ್ಮನ್ನು ಕೇರ್ ಮಾಡಲ್ಲ. Okay, thank you, bye, take care.